Hi hello my beautiful viewers, ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ಸೀಸನ್ ಟೆನ್ Bigg Boss ಬಂದುಬಿಟ್ಟು ಒಂದಲ್ಲ ಒಂದು ವಿಷಯದಲ್ಲಿ ಸುದ್ದಿ ಮಾಡ್ತಾನೇ ಇದೆ. ಲಾಸ್ಟ್ ಟೈಮ್ ವರ್ತೂರ್ ಸಂತೋಷ್ ಅವ್ರನ್ನ ಹುಲಿ ಉಗ್ರ ವಿಷಯದಲ್ಲಿ ಬಂದ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡಲಾಗಿತ್ತು. ಹಾಗೆ ತನಿಷಾ ಕುಪ್ಪಂಡ ಅವ್ರನ್ನ ಕೂಡ ಅಟ್ರಾಸಿಟಿ ಕೇಸ್ ಮೇಲೆ ಅವ್ರಿಗೂ ಅವ್ರನ್ನೂ ಕೂಡ ವಿಚಾರಣೆ ನಡೆಸಲಾಗಿತ್ತು. ಇವಾಗ ಏನು Bigg Boss ಮುಗಿಯೋ ಹಂತದಲ್ಲಿದೆ, ಇನ್ನೇನು ವಿನ್ನರ್ ಯಾರು ಅಂತ ಡಿಸೈಡ್ ಮಾಡೋ ಹಂತದಲ್ಲಿ ಇರಬೇಕಾದ್ರೆ ಪ್ರತಾಪ್ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕೂಡ ದಾಖಲಾಗಿದೆ. ರೀಸನ್ ಏನಪ್ಪ ಅಂದರೆ, ಪ್ರತಾಪ್ ಅವರು Bigg Boss ವೇದಿಕೆ ಮೇಲೆ ಬಂದ್ಬಿಟ್ಟು ಅವರು ಫೀಲಿಂಗ್ಸ್ನ ಶೇರ್ ಮಾಡ್ಕೊ ಮಾಡ್ಕೊಂಡಿದ್ರು. ಏನಪ್ಪ ಅಂದರೆ, ಕೋವಿಡ್ ಟೈಮಲ್ಲಿ ಅವರು ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಬಿ ಬಿ ಎಂ ಪಿ ಅವರು ಅವ್ರನ್ನ ಕರ್ಕೊಂಡು ಹೋಗಿ ತುಂಬ ಕೆಟ್ಟದಾಗಿ ನಡೆಸ್ಕೊಂಡ್ರು ನನ್ನನ್ನು ಅಂತ ಅವರು ಹೇಳ್ಕೊಂಡಿದ್ರು. ಅಂದರೆ ನೀನು ನಿನ್ನ ತಂಗಿ ಮದುವೆ ಆಗಬಾರ್ದು, ನಿಮ್ಮಪ್ಪ ಹುಚ್ಚನ್ ಥರ ಓಡಾಡಬೇಕು, ಇಲ್ಲಿ ಸೈನ್ ಮಾಡು, ಧಾರವಾಡ ಹುಚ್ಚಾಸ್ಪತ್ರೆಗೆ ಸೇರಿಸ್ತೀವಿ ಹೀಗೆಲ್ಲ ಅಂತ ಅವರು ಶೇರ್ ಮಾಡ್ಕೊಂಡಿದ್ರು. ಸೊ ಇದನ್ನು ನೋಡಿದಂಥ ಬಿ ಬಿ ಎಂ ಪಿ ಅಧಿಕಾರಿಯಾದಂಥ ಡಾಕ್ಟರ್ ಪ್ರಯಾಗ್ರಾಜ್ ಅವರಿಗೆ ಸಿಟ್ಟು ಬಂದು ಇವ್ರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕಿದ್ದಾರೆ. ಇವಾಗ ಐವತ್ತು ಲಕ್ಷ ರೂಪಾಯಿ ಅವರಿಗೆ ಮಾನನಷ್ಟ ಮೊಕದ್ದಮೆಯನ್ನು ಪ್ರಯಾಗ್ರಾಜ್ ಅವರು ಹಾಕಿದ್ದಾರೆ. ನಾವು ಈ ರೀತಿ ಮಾಡಿಲ್ಲ, ಇವರು ಸುಳ್ಳು ಹೇಳಿದ್ದಾರೆ, ಇವ್ರು ಹೇಳಿರೋದೆಲ್ಲ ಸುಳ್ಳು ಅಂದ್ಬಿಟ್ಟು ಇವ್ರ ಮೇಲೆ ಕೇಸ್ ದಾಖಲು ಮಾಡಿದ್ದಾರೆ. ಸೊ ಈ ಕೇಸ್ ಏನಾಗುತ್ತೆ ಅಂತ ನಾವು ಕಾದು ನೋಡಬೇಕಾಗಿದೆ. ಬಿಗ್ ಬಾಸಲ್ಲಿ ತುಂಬ ಈ ರೀತಿ ನಡೆದಿದೆ. ಸೊ ಏನಕ್ಕಂತ ಗೊತ್ತಿಲ್ಲ. ಏನೇ ಇರಲಿ, ಎಲ್ಲ ವಿಚಾರಣೆ ಆಗಲಿ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಹಾಗೆ ಬಿಗ್ ಬಾಸಲ್ಲಿ ಇನ್ನೇನು ಮುಗಿಯೋ ಹಂತದಲ್ಲಿ ಬಂದಿದೆ, ಎಲ್ಲರಿಗೂ ಪ್ರತಾಪ್ ವಿನ್ ಆಗ್ತಾನೆ ಅನ್ನೋ ಆಸೆ ಇದೆ. ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಅಂತ. ಓಕೆ.